ಈ ಹೆಂಗಸರಿಗೆ ಫ್ರೀ ಕೊಟ್ಟಿರೋದ್ರಿಂದ ಗಂಡು ಮಕ್ಳಿಗೆಲ್ಲ ಜಾಸ್ತಿ ಮಾಡಿ ಆ ದುಡ್ಡು ಇಲ್ಲ ಹಾಕೊಂಡು ಈ ಸರ್ಕಾರ ಮೋಸ ಮಾಡ್ತಾರೆ. ಈ ಕಾಂಗ್ರೆಸ್ ಸರ್ಕಾರ ಏನ್ ಮಾಡ್ತಾನೆ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಒಟ್ಲ ಜನದ ಜೋಬಿ ಕತ್ತರಿ ಆಗ್ತಾವ್ರೆ.
ಇದನ್ನ ಅವ್ರಿಗೆ ಫ್ರೀ ಮಾಡೋದ್ಕಿಂತ ಸ್ಕೂಲ್ ಹುಡುಗರಿಗೆ, ಹುಡುಗಿಯರಿಗೆ, ಇಂಥ ವಯಸ್ಸಾದವ್ರಿಗೆ ಮಾಡಿದ್ರೆ ಸರಿಯಾಗಿರೋದು. ಒಂದು ಬಸ್ಸಲ್ಲಿ ಗಂಡಸರು ಹತ್ತು ಜನ ಇದ್ರೆ ಐವತ್ತು ಜನ ಹೆಂಗಸರು ಇರ್ತಾರೆ.
ಬಹಳ ತಪ್ಪು ಮಾಡ್ತಾ ಇದ್ದಾರೆ ಇವರು, ಹಾಳು ಮಾಡ್ಬಿಡ್ತಾರೆ, ಕರ್ನಾಟಕನ ಹಾಳು ಮಾಡ್ತಾರೆ ಇವರು.
ಯಾರು ನಿಲ್ತಾರಮ್ಮ? ಎಲ್ಲ ಬರೀ ಗುಡಿ ಗುಂಡ ಅಂತ ಬರೀ ತಿರ್ಗದ ತಿರ್ಗದ ತಿರ್ಗ ಮಕ್ಳು ಅವ್ರು ಹೋದ ತಕ್ಷಣ ಗಂಡ ಕುಡಿಯೋದು, ಮಕ್ಳು ಬೀದಿ ಪಾಲಾಗದು. ಎಲ್ಲೈತಿ ಜವಾಬ್ದಾರಿ? ಎಲ್ಲ ಕೆಡ್ಸಿಟ್ಟಾರ, ವ್ಯವಸ್ಥೆನೇ ತಪ್ಪಾಗೈತಿ.
ಮೇಡಮ್, ಜನಗಳಿಗೆ ತುಂಬ ಅನಾನುಕೂಲ ಆಗಿದೆ. ಏನು ಜಾಸ್ತಿ ಮಾಡಿದ್ರೆ ಒಪ್ಕೊಳ್ಳೋಣ, ಜಾಸ್ತಿ ಮಾಡಿದ್ರೆ ಏನು ಗೊತ್ತಾ, ಈಗ ಸೀನಿಯರ್ ಸಿಟಿಜನ್ಗಳಿಗೆ ಹದಿನೈದು ಇದು ಹದಿನೆಂಟು ಮಾಡವ್ರೆ, ಆಮೇಲೆ ಬೇರೆ ಇಪ್ಪ ಐದು ರೂಪಾಯಿ ಜಾಸ್ತಿ ಮಾಡೋರೆ, ಅದು ಬಿ ಟಿ ಎಸ್ದು. ಬಟ್ ಜನಗಳಿಗೆ ಈ ಚೇಂಜ್ ಕೊಡಲಿಲ್ಲ ಅಂದರೆ ಕೆಳಗಡೆ ಇಳಿಸ್ತಾರೆ ಕಂಡಕ್ಟ್ರು. ಚೇಂಜ್ ಕೊಡೋಕೆ ಅವ್ರ ಕೈಲೂ ಆಗ್ತಾಯಿಲ್ಲ ಅಲ್ವಾ? ಬಟ್ ಜನಗಳು ತುಂಬ ತೊಂದರೆ ಆಗಿದೆ. ಆಮೇಲೆ ಮಿನಿಮಮ್ ಎಲ್ಲೇ ಹೋಗ್ಬೇಕಾದ್ರೆ ಮುನ್ನೂರು ನಾನ್ನೂರು ರೂಪಾಯಿ ಜಾಸ್ತಿ ಮಾಡವ್ರೆ. ಔಟ್ಸೈಡು ಈಗ ನೀವು ಈಗ ಚಿಕ್ಕಮಂಗ್ಳೂರು ಹೋಗ್ಬೇಕಾ, ಕಡಿಮೆ ಅಂದರೆ ಮುನ್ನೂರ ಎಪ್ಪತ್ತು ರೂಪಾಯಿ ಜಾಸ್ತಿ ಆಗಿದೆ. ಬಟ್ ತುಂಬ ತೊಂದರೆ ಆಗಿದೆ ಮೇಡಮ್. ಬಟ್ ಜನಗಳಿಗೆ ತುಂಬ ತೊಂದರೆ ಆಗಿದೆ. ಈ ಕಾಂಗ್ರೆಸ್ ಸರ್ಕಾರ ಏನು ಮಾಡುತ್ತೆ ಏನು ಹೇಳೋಕ್ಕಾಗ್ತಾಯಿಲ್ಲ. ಮುಂದಿನ ದಿನದಲ್ಲಿ ಜನಗಳಿಗೆ ಅರ್ಥ ಆಗಬೇಕು, ಅದು ಅರ್ಥ ಮಾಡ್ಕೋಬೇಕಷ್ಟೇ. ಓಟ್ ಹಾಕುವಾಗ ಎಚ್ಚರಿಕೆ ಇರಲಿ ಅಷ್ಟೇ.
ಇನ್ನೇನು ಜಾಸ್ತಿ ಮಾಡಿದ್ದಾರೆ, ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ. ಬಸ್ನಲ್ಲಿ ಕಂಡಕ್ಟ್ರಿಗೂ ತೊಂದರೆ, ಪ್ಯಾಸೆಂಜರ್ಗಳಿಗೂ ತೊಂದರೆ. ಚಿಲ್ಲರೆ ಕೊಡೋಕ್ಕಾಗಲ್ಲ, ಅವರು ಚಿಲ್ಲರೆ ಕೊಡೋಕ್ಕಾಗಲ್ಲ, ಇವರು ಚಿಲ್ಲರೆ ಕೊಡೋಕ್ಕಾಗಲ್ಲ, ಆ ಥರ ತೊಂದರೆ ಆಗುತ್ತೆ. ಹೆಣ್ಮಕ್ಳಿಗೆ ಫ್ರೀ ಕೊಟ್ಬಿಟ್ಟು ಇದನ್ನು ಹೆಣ್ಮಕ್ಳು ಫ್ರೀ ಮಾಡಿದ್ರು, ಅವ್ರೇನು ಕೇಳಿರಲಿಲ್ಲ ಪಾಪ. ಅವ್ರು ಇವ್ರೇಟ್ಗೆ ಇವರೇ ಫ್ರೀ ಮಾಡ್ತೀವಿ ಫ್ರೀ ಮಾಡ್ತೀವಿ ಅಂತ ಹೇಳಿ ಗ್ಯಾರಂಟಿ ಒಳಗೆ ಫ್ರೀ ಮಾಡಿ ಕೊಟ್ಬಿಟ್ಟು ಈಗ ಆ ದುಡ್ಡೆಲ್ಲ ಇದರಲ್ಲಿ ವಸೂಲು ಮಾಡೋಕೆ ನೋಡ್ತಾರೆ. ಅದು ತಪ್ಪೇ ಅಂತ ನನ್ಗೆ ನನ್ನ ಭಾವನೆ.
ಅದರಿಂದ ಫ್ರೀನ ಮಾಡೋದ್ರಿಂದ ಯಾರಿಗೂ ಅನುಕೂಲ ಆಗೋದಿಲ್ಲ, ಸಂಬಳ ಕೊಡೋಕ್ಕಾಗ್ತಾ ಇಲ್ಲ ಕೆ ಎಸ್ ಆರ್ ಟಿ ಸಿಯವರಿಗೆ. ಅವ್ರಿಗೆ ಅಂತ ಅಲ್ಲ, ಎಲ್ರಿಗೂ ತೊಂದರೆ ಆಗ್ತಾ ಇದೆ ಇದರಿಂದ.
ಮೇಡಮ್, ಇದು ರಾಜ್ಯ ಜನತೆ ಅವಶ್ಯಕತೆ ಇರಲಿಲ್ಲ. ಫ್ರೀ ಫ್ರೀ ಅಂತ ಎಸ್ ಫ್ರೀ ಅಂತ ಹೆಸರು ಹೇಳ್ಬಿಟ್ಟು ಒಂದು ಕೈಯಿಂದ ತಗೊಂಡು ಒಂದು ಕೈಯಿಂದ ಕಿತ್ಕೊಳ್ಳೋಂಥ ಕೆಲಸ ಮಾಡ್ತಾಯಿದ್ದಾರೆ. ಉದಾಹರಣೆಗೆ ಗಂಡಸ್ಗಳು ದುಡಿತಾ ಇರ್ಬೇಕು, ಹೆಂಗಸ ಮನೇಲಿರ್ಬೇಕು. ಗಂಡಸ ಹತ್ರ ಕಿತ್ತು ಹೆಂಗಸು ಕೊಡೋಂಥ ಕೆಲಸ ಆಗ್ತಾಯಿದೆ. ಇದು ಅವಶ್ಯಕತೆ ಇರಲಿಲ್ಲ. ಈ ಬಸ್ ದರ ಏರಿಸಿರೋದು ಸಾರ್ವಜನಿಕರಿಗೆ ಹೊಟ್ಟೆ ಮೇಲೆ ಬರೆ ಹೊಡೆದಾಗ ಆಗ್ತಾಯಿದೆ.
ಭಾಳ ತಪ್ಪು ಮಾಡ್ತಾ ಇದ್ದಾರೆ ಇವರು, ಹಾಳು ಮಾಡ್ಬಿಡ್ತಾರೆ, ಕರ್ನಾಟಕನ ಹಾಳು ಮಾಡ್ತಾರೆ ಇವರು. ಯಾರಾದರೂ ಮನೇಲಿ ಇರ್ತಾರ, ಗಂಡ ಹೆಂಡತಿ ಜಗಳ, ಎರಡು ಸಾವಿರ ಬೇರೆ ಕೊಟ್ಟಿದ್ದಾರೆ, ಎಲ್ಲ ಸುತ್ತುತ್ತಾರೆ, ಇಡೀ ಕರ್ನಾಟಕನೇ ಸುತ್ತವ್ರೆ. ಹ್ಞೂ ಅದೇ ರೈತರಿಗೆ ಅನುಕೂಲ ಮಾಡಿದರೆ ಎಷ್ಟು ಚೆನ್ನಾಗಿರೋದು. ಮಾಡ್ತಾರೆ, ರೈತರಿಗೆ ಮಾಡಲ್ಲ. ಯಾರು ರಾಗಿ ಬೆಳೆಯಲ್ಲ, ಭತ್ತ ಬೆಳೆಯಲ್ಲ, ಏನು ಕೆಲಸ ಕಾರ್ಯ ಮಾಡಲ್ಲ.
ಈ ಸರ್ಕಾರಕ್ಕೆ ತಲೆ ಬುಡ ಏನಿಲ್ಲ ಮೇಡಮ್. ಜನಗಳ ಮೇಲೆ ಬಸ್ ಟಿಕೆಟ್ ಆಯಿತು, ಕೆ ಬಿ ಆಯಿತು, ಮತ್ತು ಹಾಲಿಂದ ಆಯಿತು. ಈ ಥರ ಮಾಡಿದ್ರೆ ಜನಸಾಮಾನ್ಯರು ಯಾವ ರೀತಿ ಬದುಕಕ್ಕೆ ಸಾಧ್ಯ ಆಗುತ್ತೆ ಮೇಡಮ್? ಇದು ತುಂಬ ಖಂಡನೀಯ. ಈ ಸರ್ಕಾರ ಸರಿಗಿಲ್ಲ ಮೇಡಮ್.
ಗಂಡ ಕುಡಿಯೋದು, ಮಕ್ಳು ಬೀದಿ ಪಾಲಾಗೋದು, ಎಲ್ಲೈತಿ ಜವಾಬ್ದಾರಿ? ಎಲ್ಲ ಕೆಡ್ಸಿಟ್ಟಾರೆ, ವ್ಯವಸ್ಥೆನೇ ತಪ್ಪಾಗೈತಿ ಇದು. ಹ್ಞೂ, ಏನು ಅವಶ್ಯ ಏನು ಅವಶ್ಯ ಇದ್ದಿಲ್ಲ ಇವೆಲ್ಲ. ಬ್ಯಾ ಬೇಡವಾದ ಇವು ಇವು ಫ್ರೀ ಏನು ಮಾಡ್ಬೇಕು? ಹ- ದೇಶದ ಅಭಿವೃದ್ಧಿಗೆ ಹಳ್ಳಿಗಳೆಲ್ಲ ಸಾಯ್ತದ, ಸ್ಕೂಲ್ಗಳೆಲ್ಲ ಬಿದ್ದು ಹೋಕ್ಕದ. ಒಂದೊಂದು ಸ್ಕೂಲ್ಗಳ ಮೇಷ್ಟ್ಗಳಿಗೆ ಸಂಬಳ ಸ್ಕೂಲ್ಗಳೆಲ್ಲ ಬಿದ್ದು ಹೋಕ್ಕದ. ಅಂತವಕ್ಕೆ ಮಾಡ್ಬೇಕಮ್ಮ ದುಡ್ಡು. ಇಂಥದಕ್ಕೆ ಯಾಕೆ ಮಾಡ್ಬೇಕು? ಬೇಕಾರಲ್ಲೇನಿದು ಓಟಿಗೋಸ್ಕರ ಮಾಡೋ ಯೋಜನೆ ಇದು.